ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ ಬಂದಿದ್ದೀವಿ ಇಲ್ಲಿ ಜಾಸ್ತಿ. ನೋಡಿ ಎಷ್ಟೊಂದು ಗಾಡಿ ಬಂದು. ನಾನು ನಿನ್ ಜೊತೆ ಇರೋರ್ಗು ಭಯ ಪಡ್ಬೇಡ ನೀನು.
Hi friends, welcome back to my channel Akhila Creative Vlog. ನಾವು ಲಾಸ್ಟ್ ಮಂತಲ್ಲಿ ಎಲ್ಲ ಫ್ಯಾಮಿಲಿ ಫುಲ್ಲು ಟ್ರಿಪ್ಪಿಗೆ ಹೋಗಿದ್ವಿ. ಅದು ವೀಡಿಯೋಸ್ ಎಲ್ಲ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾನೆ, ಸ್ವಲ್ಪ ಬೇರೆ ಏನೋ ಕೆಲಸದಲ್ಲಿ. ಓಕೆ, ನೆಕ್ಸ್ಟ್ ನಾವಿಲ್ಲಿ ದೇವಸ್ಥಾನ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ನದಿ, ನಂದಿನಿ ನದಿ ಅಂತ ಹರಿತಾ ಇರುತ್ತೆ ದೇವಸ್ಥಾನದ ಪಕ್ಕದಲ್ಲೇ. ಆ ನದಿ ಫುಲ್ಲು ಬೇಸಿಗೆ ಟೈಮಲ್ಲಿ ನಾವು ಹೋಗಿದ್ದಲ್ವ, ಬೇಸಿಗೆ ಟೈಮಲ್ಲಿ ಹೋಗಿದ್ದಕ್ಕೂ ಒಂದು ಸ್ವಲ್ಪ ಕೂಡ ನೀರಿರಲಿಲ್ಲ. ನದಿ ಫುಲ್ಲು ಡ್ರೈ ಆಗೋಗಿತ್ತು, ಒಂದು ಸ್ವಲ್ಪ ಕೂಡ ನೀರಿರಲಿಲ್ಲ. ನೋಡಿ, ನೀರೇ ಇಲ್ಲ, ಫುಲ್ಲು ಡ್ರೈ ಆಗಿತ್ತು ನಂದಿನಿ ನದಿ ಅಂತ.
ಕಟೀಲು ದುರ್ಗಾ ಪರಮೇಶ್ವರಿ ತಾಯಿ ಇರ್ತಾಳೆ.
ಆ ನದಿ ದಂಡೆ ಮೇಲೆ ಆ ಸಣ್ಣ ದಂಡೆ ಮೇಲ್ಗಡೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ.
ನೋಡಿ ಫ್ರೆಂಡ್ಸ್, ಇದು ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ಅವರು. ನೋಡಿ, ಅವರ ಫ್ರೆಂಡ್ಸ್ ಫ್ರೆಂಡ್ಸು ಹೋಗ್ತಾರೆ ಟೆಂಪಲ್.
ಯಾವಾಗ ಕೊಡಿಸ್ತೀಯ ರೀ?
ಹ್ಯಾಂಡಿಕ್ಯಾಪ್
ರೀ ಯಾವಾಗ ಕೊಡ್ತೀಯ ರೀ? ಇವತ್ತು ಕಟ್ತೀರಾ? ನಿಜವಾಗ್ಲೂ ನಿಮ್ಮಷ್ಟು ಒಳ್ಳೆ ಗಂಡ ಯಾರಿಗೂ ಸಿಕ್ಕಲ್ಲ ಆಮೇಲೆ.
ಇದು ದೇವಸ್ಥಾನದ ಆವರಣ, ಇದು ಹೇಗಿದೆ ಅಂತ ನೋಡಿ ಸುತ್ತಮುತ್ತ. ಒಳಗಡೆ ಫೋನು ಮತ್ತು ಕ್ಯಾಮ್ರಾ ಏನೂ ಅಲೋ ಇಲ್ಲ ದೇವಸ್ಥಾನ ಗರ್ಭಗುಡಿ ಒಳಗಡೆ. ಇದಾದಮೇಲೆ ಇವಾಗ ಊಟಕ್ಕೆ ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ದೇವಸ್ಥಾನದ ಒಂದು ಔಟ್ಲೆಟ್ ಇತ್ತು. ಆ ದೇವಸ್ಥಾನ ಲೈಟೆಲ್ಲ ಹಾಕಿ ಅದ್ರ ಮುಂದೆ ಮಕ್ಕಳೆಲ್ಲ ನೀ ನೀಟಾಗಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ರು. ಅದೊಂದು ಚೆನ್ನಾಗಿತ್ತು ನೋಡೋದಕ್ಕೆ. ಮಕ್ಕಳನ್ನ ನೋಡ್ಕೊಂಡು ಅಲ್ಲೇ ನಿಂತ್ಕೊಂಡ್ಬಿಟ್ಟೆ. ನಮ್ಮ ಮನೆಯವರು ನೋಡ್ತಾ ಟೈಮ್ ಆಗೋಗಿದೆ, ಎಷ್ಟು ಲೇಟ್ ಮಾಡ್ತೀನಿ ನೀನು ವೀಡಿಯೋ ಮಾಡಿಕೊಂಡು, ಈಗ ಮಾಡಿದ್ರೆ ಯಾವಾಗ ಹೋಗೋದು ನಾವು, ಇನ್ನು ನೆಕ್ಸ್ಟು ಮಂಗಳೂರಿಗೆ ಹೋಗಬೇಕು, ಲೇಟ್ ಆಗುತ್ತಾ ಬಾ ಅಂತ.
ಸಿಕ್ಕಿದ ಚಾನ್ಸು ಅಂತ ಈ ಥರ ಎಲ್ಲ ಮಾಡಬಾರ್ದು. ಇಲ್ಲಿ ನೀರು ಖಾಲಿಯಾಗಿದೆ. ಇಲ್ಲಿ ನೀರು ಬರೋ ನೀರು ಜಾಗ ಇದೆ, ಹರಿಯುವಂಥ ನೀರು ಜಾಗ ಇದು. ಸೊ ಈ ಜಾಗದಲ್ಲಿ ನೀರು ಹರಿಯೋದಿತ್ತು ಯಾವಾಗ್ಲೂ. ಈಗ ಅದು ನೀರು ಜಾಗ ಹರಿತಿಲ್ಲ. ಇಲ್ಲಿ ಆ್ಯಕ್ಚುಲಾಗಿ ನಾವು ಇಲ್ಲಿ ತೋರಿಸ್ತೀವಿ ನೋಡಿ ನಿಮಗೆ. ಇಲ್ಲಿ ನಿಮಗೆ ಗೊತ್ತಾಗುತ್ತೆ ಇದು ನೀರು ಫ್ಲೋ ಆಗೋ ರಿವರ್. ಈಗ ನೀರಿಲ್ಲದ ಕಾರಣ ಏನೂ ಇಲ್ಲ. ಈಗ ನೋಡ್ತಾ ಇರ್ಬೋದು ನೋಡಿ ನೀವು.
ಕಲ್ಲು ಬಂಡೆ ಇದೆ.
ಹಾಂ, ಇಲ್ಲಿ ತುಂಬ ಜನ ಹೊರಗಡೆ ಹೋಗಿ ಮನೆ ಥರ ಕಟ್ತಾ ಇದ್ದಾರೆ. ಝೂಮ್ ಮಾಡಿ ಕೆಳಗೆ ಇಲ್ಲಿ ನೋಡಿ ಕಟ್ತಾರೆ ಅದನ್ನ. ಝೂಮ್ ಮಾಡಿ. ಹಾಂ, ಸೊ ಇದೆಲ್ಲ ಮನೆ ಕಟ್ಟಲಿ, ಮನೆ ಆಗಲಿ ಕೋರಿಕೆ. ಹಾಂ, ಸೊ ಈಗ ನಾವು ಇನ್ನು ಇದಕ್ಕೆ ಹೋಗ್ತಾ ಇದ್ದೀವಿ, ಅನ್ನಪೂರ್ಣೇಶ್ವರಿಗೆ.
ಅಯ್ಯೋ ಸರ್ಕಸ್.
ಊಟ ಹೊಟ್ಟೆ ಹಸಿದ್ರಿಂದ ಫಸ್ಟ್ ರೆಕಾರ್ಡ್ ಮಾಡ್ರಿ.
ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ ಬಂದ್ವಿ. ಇವಾಗ ಊಟಕ್ಕೆ ಹೋಗಿ ಊಟಕ್ಕೆ ಹೋಗಿ ಟೈಮ್ ಆಗುತ್ತಂತ ಊಟ ಕರ್ಕೊಂಡು ಊಟ ಮಾಡಿ.
ಓಕೆ.
ಅಲ್ಲ, ಇದರಲ್ಲಿ ಇದ್ರಲ್ಲಿ ಕೊಡ್ತಾರಲ್ಲ ಅನ್ನಪೂರ್ಣೇಶ್ವರಿ ಹಂಗೆ.
ಹೌದಾ?
ಇಲ್ಲಿ ದೇವಸ್ಥಾನದ ಆನೆ ಇದೆ ನೋಡಿ, ಎಷ್ಟು ಚೆನ್ನಾಗಿ ಇದೆ.
ಬರುತ್ತೆ ಬರುತ್ತೆ.
ಶೆಡ್ಡು, ಎಲಿಫೆಂಟ್ ಶೆಡ್ಡು. ಮತ್ತು ಅಲ್ಲಿ ಗೋಶಾಲೆ ಇದೆ ಪಕ್ಕದಲ್ಲೇ. ಈ ಸೈಡಲ್ಲಿ ಊಟದ್ದು. ಹೊಟ್ಟೆ ತುಂಬ ಊಟ ಆಯಿತು. ಇವಾಗ ವಾಪಸ್ ಮನೆಗೆ ಹೊರಟಿದ್ದೀವಿ. ಮನೆಗೆಲ್ಲ, ನೆಕ್ಸ್ಟ್ ಮಂಗಳೂರಿಗೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಬೋರ್ಡ್ ಇದೆ, ಬೋರ್ಡ್ ಹಾಕಿದ್ದಾರೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಪ್ರಸಾದ ಅಂತ ಅಂದ್ಬಿಟ್ಟು, ಮತ್ತು ಅಲ್ಲಿ ಏನೇನಿದೆ ಅಂತ ಹಾಕಿದ್ದಾರೆ.
ನಡಿ, ಅಲ್ಪ ಕಾಯ್ತೈತೆ.
Okay, next.
ಇನ್ನೂ ಎರಡು ಮೂರು ಕಡೆ ಹೋಗೋದು ಟೈಮ್ ಬಾಕಿ ಇತ್ತು, ಅದಕ್ಕೆ ಟೈಮ್ ಸ್ವಲ್ಪ ಕಮ್ಮಿ ಇತ್ತು. ಅದಕ್ಕೆ ಬೇಗ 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 ಓಡ್ತಾ ಇದ್ದೀವಿ. ಎಲ್ಲೂ ನಿಂತ್ಕೊಂಡು ನೋಡೋ, ಸಮಾಧಾನವಾಗಿ ನೋಡೋ ಅಂತ ಇದಿರಲಿಲ್ಲ. ಟೈಮ್ ಆಗಿತ್ತು ಅನ್ನೋ ಅನ್ನೋ ಕಾರಣಕ್ಕೆ ಫಟಾಫಟ್ ಅಂತ ನೋಡಿಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಯಜಮಾನರು ನಮ್ಮನ್ನೆಲ್ಲ ದೇವಸ್ಥಾನದಲ್ಲೇ ಬಿಟ್ಬಿಟ್ಟು, ಟೈಮ್ ಎಷ್ಟೊತ್ತಾದರೂ ನೀವು ಮಾಡಲ್ಲ, ವೀಡಿಯೋ ಮಾಡಿಕೊಂಡೇ ಕೂತಿದ್ಯಾ ನೀನು, ಬೇಗ ಬೇಗ ಬರೋದಿಲ್ಲ ಅಂತಂದ್ಬಿಟ್ಟು ನಮ್ಮನ್ನೆಲ್ಲ ದೇವಸ್ಥಾನದಲ್ಲೇ ಬಿಟ್ಟು ಅವ್ರ ಗಾಡಿ ಹತ್ರ ಮೂವ್ ಆಗಿಬಿಟ್ಟಿದ್ದಾರೆ. ನಾನು ಇವಾಗ ಅವರಿಂದ ಓಡ್ತಾ ಇದ್ದೀನಿ ಇವ್ರನ್ನ ಬಿಟ್ಟು. ನೋಡಿ ಇವಾಗ ಇವರೆಲ್ಲ ಬರ್ತಿದ್ದಾರೆ.
ನಾನು ನೀನು ಸಿಗ್ತೀನವರೆಗೂ ಭಯ ಪಡಬೇಡ ನೀನು.
ಅಯ್ಯೋ ಅಯ್ಯೋ ಅಷ್ಟೇ. ಆಮೇಲೆ ನಿನ್ನ ಜೊತೆಗಿದ್ದು ಜೊತೆಗಿಲ್ಲ ಅಂದ್ರೆ ನಮ್ಮ ಮಾತು ನೋಡ್ಬೇಕಾಗತ್ತೆ ಆಮೇಲೆ.
ನೋಡೋದಲ್ಲ ಹೇಗಿದೆ ನಮ್ಮದು ಕಟೀಲು ದುರ್ಗಾ ಪರಮೇಶ್ವರಿ ಟ್ರಿಪ್ ಹೇಗಿದೆ ಅಂತ ಚಿಕ್ಕ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.